ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 110. ಇದು ಯಾವ ಪತ್ರ ನನ್ನನ್ನೇ ಹೆದರಿಸ್ತಿರೋದು? ಯಾರು ಕಳಿಸಿರಬಹುದು ಇದನ್ನು? ಶತ್ರು ಅಂತ ನನಗಾದರೂ ಯಾರಿದ್ದಾರೆ? ಶಿವನಿಗೆ ಗೊತ್ತಾಗಬಾರ್ದು ಅಂದರೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿರೋರೇ ಇದನ್ನು ಮಾಡಿರ್ತಾರೆ. ಎಲ್ಲ ರೀತಿಯಿಂದಲೂ ಯೋಚನೆ ಮಾಡಿ ಅವಳ ತಲೆ ಕೆಟ್ಟು ಹೋಗಿತ್ತು. ಟೆನ್ಷನ್ನಿಗೆ ತಲೆ ಭಾರ ಎನ್ನಿಸಿತ್ತು. ಆ ಪತ್ರ ಓದಿದವಳಿಗೆ ಯಾರೋ ತನ್ನ ಶತ್ರು ಬರೆದಿರಬೇಕೆಂಬ ಅನುಮಾನ. ಆದರೆ ಅದು ಶಿವನ ಶತ್ರು ತಮ್ಮಿಬ್ಬರ ಜೊತೆ ಎದುರಿಗೆ ಇದ್ದುಕೊಂಡೇ ಆಟವಾಡುತ್ತಿದ್ದಾರೆಂದು ತಿಳಿಯುವುದಾದರೂ ಹೇಗೆ ಇವಳಿಗೆ? ಸಣ್ಣ ಅನುಮಾನವೂ ಇಲ್ಲ ನರರಾಕ್ಷಸ ನರಸಿಂಹನ ಮೇಲೆ. ಇದೆಲ್ಲದರ ಜೊತೆಗೆ ಇದನ್ನು ಶಿವನಿಗೆ ಹೇಳಬೇಕೋ ಬೇಡವೋ ಎಂಬ ಚಿಂತೆ. ಎಷ್ಟೋ ಹೊತ್ತು ಇದರ ಬಗ್ಗೆಯೇ ಯೋಚಿಸಿದವಳಿಗೆ ಕೊನೆಯಲ್ಲಿ ಓದಿದ ಸೂಚನೆ ಭಯ ಹುಟ್ಟಿಸುತ್ತಿತ್ತು. ಹಣೆ ಬೆವರುವಂತೆ ಮಾಡಿತ್ತು. ಆಗ್ತಿಲ್ಲ ನನಗೆ ಇದನ್ನು ಹ್ಯಾಂಡಲ್ ಮಾಡೋದಕ್ಕೆ. ಶಿವನಿಗೆ ಏನೋ ಆಗಬಾರ್ದು ಅಂದರೆ ಈ ವಿಷಯನ ಅವನಿಗೆ ಹೇಳಬಾರ್ದು. ಆದರೆ ಅವನಿಂದ ವಿಷಯ ಮುಚ್ಚಿಟ್ಟು ಇವ್ರು ಯಾರೋ ಹೇಳಿದ ಹಾಗೆ ನಾನು ಯಾಕೆ ಕೇಳಬೇಕು? ಅಷ್ಟಕ್ಕೂ ಇವರು ಹೇಳೋದಾದರೂ ಏನು? ಒಂದೂ ಅರ್ಥ ಆಗ್ತಿಲ್ಲ ನನಗೆ ಎಂದ ಶಕ್ತಿಯ ಪರಿಸ್ಥಿತಿ ಬಿಸಿ ತುಪ್ಪವಾಗಿತ್ತು ಈಗ. ಊಟ ಮಾಡದೆ ಆಸ್ಪತ್ರೆಯಲ್ಲಿ ಕುಳಿತವಳು ಒಂದು ಟೀ ತರಿಸಿ ಕುಡಿದಳು. ಊಟ ಮಾಡುವ ಮನಸ್ಸಾಗಲಿಲ್ಲ. ಫೋನ್ ಹಿಡಿದು ಶಿವನಿಗೆ ಕರೆ ಮಾಡಿದಳು. ಮನಸ್ಸು ಅವನ ಧ್ವನಿ ಬಯಸಿತ್ತು. ಅವನ ಪ್ರೀತಿ ಬೇಡಿತ್ತು. ಬ್ಯುಸಿದ್ಯಾ ಶಿವ? ಕೇಳಿದವಳು ಅವನ ಮುಂದೆ ತನ್ನ ಆತಂಕ ತೋರಿಸಿಕೊಳ್ಳಲಿಲ್ಲ. ಇಲ್ಲ ಸಪ್ಲೈಯರ್ ಹೆಂಡ್ತಿ, ಯಾಕೆ? ಈಗಲೇ ಕೇಳಿದವನಿಗೆ ಅನುಮಾನ ಬರಲು ಸಾಧ್ಯವಿಲ್ಲ. ಅವ ಕೂಡ ತನಗೆ ಬಂದಿದ್ದ ನರಸಿಂಹನ ಕರೆಯ ಬಗ್ಗೆ ಪತ್ತೆ ಹಚ್ಚುವುದರಲ್ಲಿದ್ದ. ಅವ ಪ್ರತಿ ಬಾರಿಯೂ ಬೇರೆಯ ನಂಬರ್ನಿಂದ ಕರೆ ಮಾಡುತ್ತಿದ್ದ. ಆದರೆ ಅದನ್ನು ಶಕ್ತಿಯ ಮುಂದೆ ಹೇಳುವವನಲ್ಲ. ಕೈ ನೋವು ಹೇಗಿದೆ? ಜಾಸ್ತಿ ಕೆಲಸ ಮಾಡೋದಕ್ಕೆ ಹೋಗಬೇಡ, ಹೊರಗಡೆನೂ ಹೋಗಬೇಡ. ಅವನ ಮೇಲೆ ಕಾಳಜಿ ಇದ್ದದ್ದೇ ಅವಳಿಗೆ. ಹಾಂ ಹಾಂ, ಎಲ್ಲಿಗೂ ಹೋಗಿಲ್ಲ. ನಿನ್ನೆ ಆಗಿದ್ದನ್ನೇ ವಿಚಾರಿಸ್ತಿದ್ದೀನಿ ಇಲ್ಲೇ ಕೂತ್ಕೊಂಡು ಅಷ್ಟೇ ಎಂದವ ಸತ್ಯ ಹೇಳಿದ. ಮತ್ತೆ ಮಿನಿಸ್ಟರ್ನ ಭೇಟಿ ಮಾಡೋ ವಿಷಯ ಏನು ಮಾಡಿದೆ? ಸದ್ಯಕ್ಕೆ ಬೇಡ ಶಕ್ತಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಎಂದವನಿಗೆ ಇಟ್ಟ ಹೆಜ್ಜೆ ಹಿಂದಿಡುವ ಮನಸ್ಸಿಲ್ಲ. ಅವನಿಗೆ ತೊಂದರೆ ಕೊಟ್ಟವನೇ ಈಗ ತನಗೆ ಪತ್ರ ಬರೆದಿರುವುದೆಂದು ಹೇಳುವ ಧೈರ್ಯ ಇವಳಿಗಿಲ್ಲ. ಸರಿ, ಊಟ ಮಾಡಿದೀಯಾ? ಇನ್ನೂ ಇಲ್ಲ, ನೀನು? ಇಲ್ಲ, ಯಾಕೋ ಹೊಟ್ಟೆ ಹಸಿವಿಲ್ಲ. ನನ್ನ ಬಗ್ಗೆ ಯೋಚನೆ ಬಿಡು ಶಕ್ತಿ, ನಾನು ಆರಾಮಾಗಿದ್ದೀನಿ. ಯಾರೂ ನನಗೆ ಏನೂ ಮಾಡೋಕ್ಕಾಗೋದಿಲ್ಲ ಎಂದವ ಅವಳು ತನಗೆ ನಿನ್ನೆ ಆಗಿದ್ದ ಗಾಯದ ಬಗ್ಗೆ ಯೋಚಿಸುತ್ತಿದ್ದಾಳೆಂದು ತಿಳಿದ ಅವಳ ಸಣ್ಣ ಧ್ವನಿಗೆ. ಓಕೆ, ಕೆಲಸ ಏನೂ ಇಲ್ಲದೇ ಇದ್ದರೆ ಮನೆಗೆ ಬಾ ಶಿವ, ರೆಸ್ಟ್ ಮಾಡು. ಓಕೆ ಮೇಡಮ್, ಸಂಜೆ ಬೇಗ ಬರ್ತೀನಿ. ಓಕೆ, ಊಟ ಮಾಡು ಎಂದು ಅವನಿಗೆ ಹೇಳಿದವಳು ತಾನು ತನ್ನ ಹೊಟ್ಟೆಗೆ ಮೋಸ ಮಾಡಿದಳು. ಸಂಜೆಯವರೆಗೂ ಆಸ್ಪತ್ರೆಯಲ್ಲೇ ಕುಳಿತವಳಿಗೆ ಏನು ಮಾಡಬೇಕೆಂದು ತಿಳಿದಿರಲೇ ಇಲ್ಲ. ಶಿವನ ಜೀವದ ಪ್ರಶ್ನೆ ಆಗಿದ್ದರಿಂದ ಕಡೆಗಣಿಸುವಂತಿರಲಿಲ್ಲ. ಯಾವುದೇ ಸಮಸ್ಯೆ ಬಂದರೂ ಧೈರ್ಯದಿಂದ ಎದುರಿಸುವ ಶಕ್ತಿ ಶಿವನ ವಿಷಯದಲ್ಲಿ ಮಾತ್ರ ಅತಿ ಸೂಕ್ಷ್ಮವಾಗಿದ್ದಳು. ಅದು ಸಹಜವೂ ಹೌದು. ಅವಳ ಗಂಡನಲ್ಲವೇ ಅವ? ಅವನ ಜೊತೆ ಜೀವನ ಪೂರ್ತಿ ಬದುಕುವ ನೂರಾರು ಕನಸುಗಳನ್ನು ಕಂಡವಳಿಗೆ ಅವನಿಗೇನಾದರೂ ಆದರೆ ಎಂಬ ಭಯ ಇರುವುದಿಲ್ಲವೇ?
ಶಿವನಿಗೆ ಈ ವಿಷಯ ಗೊತ್ತಾದರೆ ಅವನು ಖಂಡಿತ ಸುಮ್ಮನಿರೋದಿಲ್ಲ. ಅವರು ಯಾರು ಏನು ಅಂತ ಕಂಡುಹಿಡಿಯೋದಕ್ಕೆ ಅವನು ಮೊದಲು ಕೈ ಹಾಕೋದು. ಆದರೆ ಅವನಿಗೆ ಗೊತ್ತಾಗಿದೆ ಅಂತ ಅವ್ರಿಗೆ ಗೊತ್ತಾದರೆ ಅವನ ಜೀವಕ್ಕೆ ಅಪಾಯ. ಅಕಸ್ಮಾತ್ ನಮ್ಮನ್ನು ಹೆದರ್ಸೋಕೆ ಹೀಗೆ ಮಾಡ್ತಿದ್ದಾರಾ? ಅಷ್ಟಕ್ಕೂ ನನಗೂ ಇವರಿಗೂ ಯಾವ ಸಂಬಂಧ? ನನ್ನಿಂದ ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ ಇವರು ಎಂದು ಯೋಚಿಸಿ ಎಷ್ಟೋ ಹೊತ್ತಿನ ಬಳಿಕ ಅವಳು ನಿರ್ಧರಿಸಿದ್ದು ಶಿವನಿಗೆ ಈ ಪತ್ರದ ಬಗ್ಗೆ ಸದ್ಯಕ್ಕೆ ಗೊತ್ತಾಗಬಾರದೆಂದು. ಸದ್ಯಕ್ಕೆ ಶಿವನಿಗೆ ಇದನ್ನೆಲ್ಲ ಹೇಳೋದು ಬೇಡ. ನಾಳೆ ಮತ್ತೆ ಪತ್ರ ಬರುತ್ತೆ ಅಂತ ಹೇಳಿದಾರಲ್ಲ, ನೋಡೋಣ ಏನು ಮಾಡೋದಕ್ಕೆ ಹೇಳ್ತಾರೆ ಅಂತ. ಅದ್ರ ಬಗ್ಗೆನೂ ನನಗೆ ಏನೂ ಗೊತ್ತಿಲ್ವಲ್ಲ, ಅದೇನು ಅಂತ ಗೊತ್ತಾದ ಮೇಲೆ ಶಿವನ ಹತ್ರ ಇದನ್ನು ಹೇಳಬೇಕೋ ಬೇಡವೋ ಅಂತ ವಿಚಾರ ಮಾಡೋಣ ಎಂದುಕೊಂಡವಳು ಇನ್ನೇನು ಎದ್ದು ಮನೆಗೆ ಹೊರಡಬೇಕು ಎಂದುಕೊಂಡಾಗ ಬಂದ ನರಸಿಂಹ. ಹೇಗಿದೆಯಮ್ಮ ಮಗಳೇ ಎನ್ನುತ್ತಾ ಅವಳ ಚೇಂಬರಿನ ಒಳಬಂದ. ಬನ್ನಿ ಅಂಕಲ್, ಚೆನ್ನಾಗಿದ್ದೀನಿ ನಾನು ಎಂದವಳು ಯಾರ ಮುಂದೆಯೂ ತನ್ನ ಮನದಲ್ಲಿದ್ದದ್ದನ್ನು ಹೇಳದವಳು. ಹಾಗೇ ನಿನ್ನನ್ನು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಎಂದವರು ಅವಳ ಮುಂದಿದ್ದ ಚೇರ್ನಲ್ಲಿ ಕುಳಿತರು. ಹೌದಾ ಅಂಕಲ್, ಟೀ ಕುಡಿತೀರಾ ಕೇಳಿದಳು ಚಂದದಿಂದ. ಬೇಡಮ್ಮ, ನೀನು ಹೊರಟಿದ್ದೆ ಅನಿಸುತ್ತೆ ಎಲ್ಲಿಗೋ ಅವಳ ಕೈಯಲ್ಲಿದ್ದ ಪರ್ಸ್ ನೋಡಿ ಕೇಳಿದರು. ಹಾಂ ಅಂಕಲ್, ಮನೆಗೆ ಹೊರಟಿದ್ದೆ. ಆ ವ್ಯಕ್ತಿ ಅವಳ ವೈಯಕ್ತಿಕ ಹಂಚಿಕೊಳ್ಳುವಷ್ಟು ಹತ್ತಿರ ಏನಾಗಿರಲಿಲ್ಲ ಅವಳಿಗೆ. ಹೌದಾ, ಸರಿನಮ್ಮ, ಹಾಗಾದರೆ ನಾನು ಹೊರಡ್ತೀನಿ ಎಂದು ಮೇಲೆದ್ದ. ಅವ ಬಂದಿದ್ದೇ ಅವಳ ಮನಸ್ಥಿತಿ ಅರಿಯಲು. ಅವಳ ಬೇಸರದ ಮುಖ, ಸಮಯಕ್ಕೆ ಮೊದಲೇ ಮನೆಗೆ ಹೊರಟಿದ್ದು ನೋಡಿ ಅವಳ ಸ್ಥಿತಿ ಏನೆಂದು ಅರ್ಥವಾಗಿತ್ತವನಿಗೆ. ಬನ್ನಿ ಅಂಕಲ್, ಮನೆವರೆಗೂ ಡ್ರಾಪ್ ಮಾಡ್ತೀನಿ ನಿಮ್ಮನ್ನು ಎಂದಳು ಮೇಲೆದ್ದು. ಸರಿನಮ್ಮ ಎಂದವ ಅವಳ ಜೊತೆಯೇ ಬಂದು ಕಾರ್ ಹತ್ತಿದ. ಯಾಕಮ್ಮ, ಹುಷಾರಿಲ್ವಾ ನಿನಗೆ ಕೇಳಿದವ ಬೇಕೆಂದೇ ಅವಳನ್ನು ಮಾತಿಗೆಳೆದ. ಹಾಗೇನಿಲ್ಲ ಅಂಕಲ್, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ಎಂದವಳು ಕಾರನ್ನು ಆಸ್ಪತ್ರೆಯ ಗೇಟ್ ದಾಟಿಸಿದಳು. ನಿನ್ನ ಗಂಡನ ಯಾವಾಗ ಭೇಟಿ ಮಾಡಿಸ್ತೀಯ ನನಗೆ ಕೇಳಿದವ ಈಗ ತಾನು ಆಡುತ್ತಿರುವ ಆಟದ ಬಗ್ಗೆ ತಿಳಿಯಬೇಕಾಗಿತ್ತು. ಶಕ್ತಿಗೆ ಪತ್ರ ಕಳುಹಿಸಿ ತಾನು ಹೇಳಬೇಡ ಎಂದಿದ್ದರೂ ಅದನ್ನು ಅವಳು ಶಿವನಿಗೆ ಹೇಳಿರುವಳೋ ಇಲ್ಲವೋ ಎಂದು ತಿಳಿಯುವುದಾದರೂ ಹೇಗೆ? ಹಾಗಾಗಿ ಶಿವನನ್ನು ಭೇಟಿಯಾಗುವ ಮಾತಾಡಿದ. ಶಕ್ತಿಯಿಂದ ಶಿವನನ್ನು ದೂರ ಮಾಡಿ ಅವನ ಜೀವನ ಮತ್ತು ಜೀವ ಎರಡರ ಜೊತೆಯೂ ಆಟವಾಡುವ ಯೋಜನೆ ಹೂಡಿದ್ದ ಅವ. ಮತ್ತೊಮ್ಮೆ ಸಮಯ ಸಿಕ್ಕಾಗ ಭೇಟಿ ಮಾಡಿಸ್ತೀನಿ ಅಂಕಲ್ ಎಂದವಳ ಮಾತುಗಳಲ್ಲಿ ಉತ್ಸಾಹವೇ ಇರಲಿಲ್ಲ. ಮತ್ತೆ ಮಾತನಾಡದೆ ಕಾರನ್ನು ಅವ ಇದ್ದ ಮನೆಯ ಮುಂದೆ ನಿಲ್ಲಿಸಿದಳು. ಕೆಳಗಿಳಿದ ನರಸಿಂಹ, ಬಾರಮ್ಮ ಒಳಗೆ, ಟೀ ಮಾಡಿಕೊಡ್ತೀನಿ ಎಂದ ಮುಗ್ಧನಂತೆ ನಟಿಸುತ್ತ. ಬೇಡ ಅಂಕಲ್, ಮತ್ತೊಮ್ಮೆ ಬರ್ತೀನಿ ಎನ್ನುತ್ತಾ ಕಾರ್ ತಿರುಗಿಸಿ ಮನೆಯ ದಾರಿ ಹಿಡಿದಳು. ಸರ್, ಶಕ್ತಿ ಇಷ್ಟು ಬೇಗ ಮನೆಗೆ ಬಂದಿದ್ದಾಳಾ? ನನಗೆ ಹೇಳಿಲ್ವಲ್ಲ ಎನ್ನುತ್ತಾ ಮನೆಯ ಒಳಬಂದ ಶಿವ. ಸಮಯ ಸಂಜೆಯ 6 ಗಂಟೆಯಾಗಿತ್ತು. ಹೊರಗೆ ಶಕ್ತಿಯ ಕಾರ್ ನಿಂತಿದ್ದನ್ನು ಗಮನಿಸಿಯೇ ಒಳಗೆ ಬಂದಿದ್ದ. ಹಾಂ ಶಿವ, ಯಾಕೋ ಸಪ್ಪೆಯಾಗಿದ್ದಾಳೆ, ಜಗಳ ಏನಾದರೂ ಮಾಡ್ಕೊಂಡ್ರಾ ಕೇಳಿದರು ರಾಯರು. ಶಕ್ತಿ ಮನೆಗೆ ಬಂದಾಗ ಅವರ ಜೊತೆಯೂ ಸರಿಯಾಗಿ ಮಾತನಾಡದೆ ಕೋಣೆ ಸೇರಿದ್ದಳು. ಜಗಳ ಏನೂ ಆಗಿಲ್ಲ ಸರ್, ಮಧ್ಯಾಹ್ನ ಅವಳೇ ಕಾಲ್ ಮಾಡಿ ಮಾತಾಡಿದಾಳೆ, ಈಗೇನಾಯಿತು ಅವಳಿಗೆ? ಕೇಳ್ತೀನಿ ಇರಿ ಏನು ಅಂತ ಎಂದವ ಕೋಣೆಗೆ ನಡೆದ.
ಹಣೆಯ ಮೇಲೆ ಕೈಯಿಟ್ಟು ತಾರಸಿ ನೋಡುತ್ತ ಅಂಗಾತ ಮಲಗಿದ್ದವಳಿಗೆ ಅವ ಒಳಗೆ ಬಂದಿದ್ದರ ಅರಿವಿಲ್ಲ. ತನ್ನ ಸುಳಿವಿಲ್ಲದೆ ಮಲಗಿದ್ದವಳನ್ನು ನೋಡುತ್ತ ಮಂಚದತ್ತ ಬಂದವ ನಿಧಾನವಾಗಿ ಅವಳ ಪಕ್ಕದಲ್ಲಿ ಮಲಗಿ ಅವಳ ಹೊಟ್ಟೆಯ ಮೇಲೆ ತಲೆ ಇಟ್ಟ. ಆಗ ಎಚ್ಚರವಾದವಳಿಗೆ ಶಿವ ಯಾವಾಗ ಬಂದೆ ಎಂದು ಕೇಳಿದಳು ಅವನ ತಲೆಗೂದಲಲ್ಲಿ ಕೈ ಇಟ್ಟು. ಈಗ ಬಂದೆ. ನಿನಗೆ ನಾನು ಬಂದಿದ್ರ ಎಚ್ಚರನೇ ಇಲ್ಲ. ಏನು ಅಷ್ಟೊಂದು ಆಳವಾಗಿ ಯೋಚನೆ ಮಾಡ್ತಿದೀಯಾ ಕೇಳಿದ ಅವಳನ್ನೇ ನೋಡುತ್ತಾ. ಹಾಗೇನಿಲ್ಲ ಎಂದಳು ಅವನಿಗೆ ಇರುವ ವಿಷಯ ಹೇಳದೆ. ಏನಾಯಿತು ಶಕ್ತಿ, ಯಾಕೆ ಹುಷಾರಿಲ್ವಾ ಕೇಳಿದ ಅವಳ ಮುಖದತ್ತ ಬಾಗಿ. ನನಗೇನಾಗಿದೆ, ನಾನು ಆರಾಮಾಗೇ ಇದ್ದೀನಿ ಎಂದವಳು ಅವನನ್ನೇ ನೋಡಿದಳು ಬಾರದ ನಗೆ ಹೊತ್ತು. ಹೌದಾ, ಹಾಗಾದರೆ ಎಂದವ ಅವಳ ತುಟಿಗಳತ್ತ ಬಾಗಿದ. ಇದೆಲ್ಲ ಏನೂ ಬೇಡ ಈಗ, ಎದ್ದೇಳು ಮೊದಲು ಫ್ರೆಶ್ ಆಗು, ಇಬ್ಬರು ಕಾಫಿ ಕುಡಿಯೋಣ ಎಂದಳು ಅವನಿಂದ ಸರಿಯುತ್ತ. ಯಾಕೆ ಶಕ್ತಿ, ಏನಾಯಿತು? ಅವಳ ಮನಸ್ಸೇಕೋ ಸರಿಯಿಲ್ಲ ಎಂಬ ಅನುಮಾನ ಮೂಡಿತ್ತವನಿಗೆ. ಏನೂ ಆಗಿಲ್ಲ ಶಿವ, ಯಾಕೋ ಸ್ವಲ್ಪ ಸುಸ್ತಷ್ಟೇ ಎಂದವಳು ಮೇಲೆದ್ದಳು. ಹೌದಾ, ರೆಸ್ಟ್ ಮಾಡು ಮತ್ತೆ ಎಂದ ಎದ್ದು ಕುಳಿತು. ಈಗ ನಿನ್ನ ಜೊತೆ ಇದ್ದೀನಲ್ಲ, ಅದೇ ರೆಸ್ಟ್ ನನಗೆ ಎಂದಳು ಪ್ರೀತಿಯಿಂದ. ಜೊತೆ ಇದ್ದೀನಿ ಅಂತೀಯ, ಒಂದು ಮುತ್ತು ಕೇಳಿದರೆ ಕೊಡೋದಿಲ್ಲ ಅಂತೀಯ ಎಂದ ಹುಸಿಮುನಿಸಲ್ಲಿ. ತುಟಿಯಂಚಲ್ಲಿ ನಕ್ಕವಳು ಮುಂದೆ ಬಂದು ಅವನ ಹಣೆಗೊಂದು ಮುತ್ತಿಟ್ಟು ಬಾ ಬೇಗ ಎಂದು ಹೊರನಡೆದಳು. ಇಬ್ಬರೂ ಕಾಫಿ ಕುಡಿದು ಊರಿನಲ್ಲಿದ್ದವರಿಗೆ ಕರೆ ಮಾಡಿ ಸ್ವಲ್ಪ ಹೊತ್ತು ಮಾತನಾಡಿದರು. ಕ್ಷೀರಾ ಮತ್ತು ಕೇಶವನ ಮದುವೆ ಚಿಕ್ಕಮಗಳೂರಿನ ಮನೆಯಲ್ಲೇ ಮಾಡುವುದೆಂದು ನಿರ್ಧಾರ ಮಾಡಿ ಆಗಿತ್ತು. ಕೇಶವ ಇನ್ನೂ ಅದಕ್ಕೆ ಒಪ್ಪಿಗೆ ಕೊಟ್ಟಿರಲಿಲ್ಲವಾದರೂ ಶಿವನ ನಿರ್ಧಾರವೇ ಅಂತಿಮ. ಮದುವೆಯ ಬಗ್ಗೆ ಸ್ವಲ್ಪ ಹೊತ್ತು ಮಾತನಾಡಿದವರು ಎಲ್ಲವನ್ನೂ ಫೋನಿನಲ್ಲೇ ನಿರ್ಧರಿಸುತ್ತಾ ಮದುವೆಯ ಎಲ್ಲ ಕಾರ್ಯಕ್ಕೂ ಒಪ್ಪಿಗೆ ಕೊಟ್ಟಿದ್ದರು. ಶಿವ ಶಕ್ತಿಯ ಮದುವೆ ಆದ ದಿನವೇ ಕ್ಷೀರಾ ಕೇಶವನ ಮದುವೆ, ಅದು ಚಿಕ್ಕಮಗಳೂರಿನ ಮನೆಯಲ್ಲೇ ಎಂದು ಶಿವ ಹೇಳಿದ್ದ ಆಗಲೇ. ಶಕ್ತಿಯೂ ಎಲ್ಲರ ಜೊತೆ ನಗುತ್ತಲೇ ಮಾತನಾಡಿದಳಾದರೂ ಖುಷಿ ಅವಳ ಮನದಲ್ಲಿ ಇರಲಿಲ್ಲ. ಗಂಟೆಗಳು ಕಳೆದರೂ ಅವಳ ಮೊಗದಲ್ಲಿ ನಗುವಿಲ್ಲ, ಎಂದಿನ ಉತ್ಸಾಹವಿಲ್ಲ. ಅದನ್ನು ಶಿವ ಗಮನಿಸದೇ ಇರಲಿಲ್ಲ. ರಾತ್ರಿ ಊಟ ಮುಗಿಸಿ ಕೋಣೆ ಸೇರಿದಾಗ ಶಿವ ಮತ್ತೆ ಪ್ರಶ್ನೆ ಮಾಡಿದ, ಶಕ್ತಿ, ಏನಾಗಿದೆ ನಿನಗೆ? ಯಾಕೋ ಒಂಥರ ಇದೆಯಾ, ಗಮನಿಸ್ತಿದ್ದೀನಿ ನಾನು ಎಂದ ಪಕ್ಕದಲ್ಲಿ ಮಲಗಿದವಳತ್ತ ನೋಡುತ್ತ. ಅವನ ಎದೆಗೆ ತಲೆ ಇಟ್ಟವಳು ಏನಿಲ್ಲ ಶಿವ ಎಂದಳು. ಮಾರನೇ ದಿನ ಏನು ಪತ್ರ ಬರಬಹುದೋ ಎಂಬ ಭಯ ಅವಳ ಮನದಲ್ಲಿ. ಆದರೂ ಹೇಳದವಳು. ನನ್ನ ಹತ್ರ ಏನೂ ಮುಚ್ಚಿಡ್ತಿಲ್ಲ ತಾನೇ ನೀನು? ಅನುಮಾನ ಬರದೇ ಇರುವುದೇನು ಅವನಿಗೆ. ಏನೂ ಇಲ್ಲ ಶಿವ, ನಿದ್ದೆ ಬರ್ತಿದೆ ನನಗೆ ಎಂದವಳು ಅವನೆದೆಯ ಮೇಲೆ ಮಗುವಂತೆ ಮಲಗಿದಳು. ಅವ ಮತ್ತೆ ಅವಳನ್ನು ಮಾತನಾಡಿಸಲಿಲ್ಲ ಮಲಗಲಿ ಎಂದು. ಬೆಳಗ್ಗೆ ಎಂದಿನಂತೆ ತಯಾರಾಗಿ ಅವ ಸ್ಟೇಷನ್ನಿಗೆ ನಡೆದಿದ್ದ. ಶಕ್ತಿ ಭಯದಲ್ಲೇ ಆಫೀಸಿಗೆ ನಡೆದಿದ್ದಳು. ಅವಳೆಣಿಕೆಯಂತೆ ಹಿಂದಿನ ದಿನದ ಪತ್ರದಲ್ಲಿ ಬರೆದಂತೆ ಮತ್ತೊಂದು ಪತ್ರ ಬಂದಿತ್ತು. ಆಫೀಸಿಗೆ ಬಂದವಳೇ ಮೊದಲು ಪತ್ರ ಹಿಡಿದಳು ಓದಲು.
ಈ ಪತ್ರಕ್ಕೋಸ್ಕರನೇ ನಿನ್ನೆಯಿಂದ ಕಾಯ್ತಿದ್ದೆ ಅಲ್ವಾ ನೀನು? ನಿನ್ನ ಗಂಡನಿಗೆ ಇನ್ನೂ ಸುದ್ದಿ ಮುಟ್ಟಿಲ್ಲ ಅನ್ಕೋತೀನಿ ಇದ್ರ ಬಗ್ಗೆ. ಅಕಸ್ಮಾತ್ ಸುದ್ದಿ ಮುಟ್ಟಿದ್ರೂ ತೊಂದರೆ ಆಗೋದು ಅವನಿಗೆ. ಇದು ಎಚ್ಚರಿಕೆ ಅಂತನಾದರೂ ಅನ್ಕೋ, ಹೆದರಿಕೆ ಅಂತನಾದರೂ ಅನ್ಕೋ. ಈಗ ವಿಷಯಕ್ಕೆ ಬರ್ತೀನಿ. ನೀನು ಶಿವನ ಜೊತೆ ಮದುವೆ ಆಗುವಾಗ contract ಮದುವೆ ಆಗಿದ್ದೆ ಅಲ್ವಾ? ಅಂದರೆ ಶಿವ ನೀನು ಒಂದೇ ವರ್ಷ ಗಂಡ ಹೆಂಡತಿ ಆಗಿರ್ತೀರ, ಆಮೇಲೆ ನಿಮ್ಮಿಬ್ಬರ ಮಧ್ಯೆ Divorce ಆಗುತ್ತೆ ಅಂತ. ಈಗ ಅದು ನಿಜ ಆಗಬೇಕು. ನಿಮ್ಮಿಬ್ಬರ Divorce ಆಗಬೇಕು. ಅದು ಹೇಗೆ, ಯಾವಾಗ, ಏನು ಮಾಡ್ತೀಯಾ ಅಂತ ನಾನು ಹೇಳೋದಿಲ್ಲ ಶಕ್ತಿ. ನನಗೆ ನೀವಿಬ್ಬರು ಬೇರೆ ಆಗಬೇಕು. Divorce ಪೇಪರ್ ಸಹಿ ಆಗಿದ್ರ ಫೋಟೋ ನನಗೆ ಬೇಕು ಅಷ್ಟೇ. ನಿನಗೆ ಈ ಕೆಲಸ ಮುಗಿಸೋದಕ್ಕೆ 15 ದಿನ ಟೈಮ್ ಇದೆ. I want result. ಮತ್ತೆ ಆಗಾಗ ಪತ್ರ ಬರುತ್ತೆ, ನಿನ್ನ ಮೇಲೆ ನನ್ನ ಕಣ್ಣಿರುತ್ತೆ ಎಂದು ಬರೆದಿದ್ದ ಪತ್ರ ಮುಗಿದಿತ್ತು. ಓದಿ ಮುಗಿಸಿದವಳ ಕಣ್ಣಲ್ಲಿ ನೀರು ತುಂಬಿದ್ದಲ್ಲದೆ ಶಿವನಿಂದ ದೂರಾಗುವ ಭಯಕ್ಕೆ ಮೈ ನಡುಗುತ್ತಿತ್ತು. ತಾನು ಮಾಡಿದ್ದ contract ಈಗ ತನಗೇ ಉರುಳಾಗಿತ್ತು. ಅವಳೆಂದುಕೊಂಡಿರಲಿಲ್ಲ ಆಗ ಸಮಯ ಸಂದರ್ಭಗಳು ಬದಲಾಗಿ ಹೀಗೊಂದು ಪರಿಸ್ಥಿತಿ ತನಗೆ ಒದಗುವುದೆಂದು. ಮುಂದೆ ಆಗುವುದನ್ನು ಕಂಡವರಾದರೂ ಯಾರು? ನೋ, ನಾನು ಹೀಗೆಲ್ಲ ಮಾಡೋಕ್ಕಾಗೋದಿಲ್ಲ. ಶಿವನ ನನ್ನಿಂದ ದೂರ ಮಾಡೋದಿಲ್ಲ ನಾನು. ನನಗೆ ಬೇಕು ಅವನು, ನನ್ನ ಜೀವ ಅವನು. ಅವನನ್ನು ಬಿಟ್ಟು ನಾನು ಇರೋದಕ್ಕೂ ಆಗೋದಿಲ್ಲ ಎಂದುಕೊಂಡವಳು ಅಳುತ್ತಿದ್ದಳು. ಇದನ್ನು ನಾನು ಒಪ್ಪೋದಿಲ್ಲ. ಇದು ನನ್ನಿಂದ ಸಾಧ್ಯನೇ ಇಲ್ಲ. ಶಿವನಿಗೆ ಹೇಳಬೇಕು ಇದನ್ನು ಮೊದಲು. ಯಾರೋ ಬಂದು ನಮ್ಮಿಬ್ಬರನ್ನ ದೂರ ಮಾಡೋಕೆ ಹೇಗೆ ಸಾಧ್ಯ? ನಡೆಯೋದಿಲ್ಲ ಇದೆಲ್ಲ ಎಂದುಕೊಂಡವಳು ಮೇಲೆದ್ದು ಹೊರಬರುವಷ್ಟರಲ್ಲಿ ಒಳಬಂದ ಆಫೀಸಿನ ವಾಚ್ಮನ್. ಮೇಡಮ್, ಯಾರೋ ಈ ಪಾರ್ಸಲ್ ಕೊಟ್ಟು ಹೋದರು, ನಿಮಗೆ ಕೊಡೋದಕ್ಕೆ ಹೇಳಿದರು ಎಂದು ಒಂದು ಸಣ್ಣ ರಟ್ಟಿನ ಡಬ್ಬಿ ಹಿಡಿದು ಬಂದವ ಅವಳ ಕೈಗೆ ಕೊಟ್ಟು ಹೋದ. ಇದೇನಿದು ಎಂದುಕೊಂಡವಳು ಭಯದಲ್ಲಿ ಆ ಡಬ್ಬಿಯನ್ನು ತೆಗೆದಳು. ಅದರಲ್ಲಿದ್ದದ್ದನ್ನು ನೋಡಿದವಳೇ ಹೆದರಿ ಅಮ್ಮ ಎಂದಳು ತಕ್ಷಣ ಎದೆ ಹಿಡಿದು. ದಿನದ ಹಿಂದೆ ಶಿವನ ಕೈಗೆ ಇರಿದಿದ್ದ ಚಾಕು ಅದರಲ್ಲಿತ್ತು. ಅದರ ತುದಿಗೆ ರಕ್ತ ಅಂಟಿ ಒಣಗಿತ್ತು. ಅದನ್ನು ನೋಡಿಯೇ ಶಕ್ತಿಗೆ ಭಯವಾಗಿತ್ತು. ಜೊತೆಗೆ ಪತ್ರವೊಂದಿತ್ತು. ಪತ್ರ ಹಿಡಿದು ನೋಡಿದಳು. ಎರಡನೇ ಪತ್ರ ಓದಿ ನೀನು ಶಿವನಿಗೆ ಎಲ್ಲಾನು ಹೇಳಬೇಕು ಅಂತ ಬಯಸಿದ್ರೆ ಇದನ್ನ ಒಮ್ಮೆ ನೋಡು ಶಕ್ತಿ. ಈ ಚಾಕುಗೆ ಅಂಟಿರೋದು ಶಿವನ ರಕ್ತನೇ. ನನ್ನ ಹತ್ರ ಇದೇ ಥರ ಇನ್ನೊಂದು ಚಾಕು ಇದೆ. ಅದು ಶಿವನ ಕುತ್ತಿಗೆ ರಕ್ತ ಕುಡಿಯೋದಕ್ಕೆ ಕಾದು ಕೂತಿದೆ. ಅದು ರಕ್ತ ಕುಡಿಬೇಕೋ ಬೇಡವೋ ಅನ್ನೋದು ನಿನ್ನ ಕೈಯಲ್ಲಿದೆ ಎಂದು ಬರೆದಿದ್ದ ಪತ್ರ ಓದಿದವಳ ಹಣೆ ಮತ್ತೆ ಬೆವರಿತ್ತು. ಮುಂದೆ ಏನು ಮಾಡಬೇಕೆಂದು ತಿಳಿಯದೇ ಹೋಯಿತವಳಿಗೆ. ನೋ ನೋ ಶಿವ, ನಿನ್ನಿಂದ ನನಗೆ ದೂರ ಇರೋದಕ್ಕಾಗೋದಿಲ್ಲ. ಆದರೆ ನಿನ್ನ ಜೀವ ಈಗ ನನ್ನ ಕೈಯಲ್ಲಿದೆ ಎಂದುಕೊಂಡವಳು ದುಃಖಿಸಿ ಅಳಲು ಶುರು ಮಾಡಿದಳು. ಅರ್ಧ ಗಂಟೆ ಆದರೂ ಅವಳ ಕಣ್ಣಲ್ಲಿನ ನೀರು ಬತ್ತಿರಲಿಲ್ಲ. ಮುಂದೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಕ್ಷಣ ಕುಳಿತು ಅಳು ನಿಲ್ಲಿಸಿದವಳು ಕಣ್ಣೊರೆಸಿಕೊಂಡು, ನೋ, ಶಿವ ಚೆನ್ನಾಗಿರಬೇಕು ಅಂದರೆ, ಅವನ ಜೀವಕ್ಕೆ ಅಪಾಯ ಆಗಬಾರ್ದು ಅಂದರೆ ನಾನು ಇವರು ಹೇಳಿದ್ದನ್ನು ಮಾಡಲೇಬೇಕು. ನಾನು ಅವನಿಂದ ದೂರ ಇದ್ದರೆ ಅವನ ಜೀವಕ್ಕೆ ಏನೂ ಅಪಾಯ ಇಲ್ಲ ಅಂದಮೇಲೆ ನನಗೆ ಅವನ ಜೀವ ಮುಖ್ಯ. ಈಗಾಗಲೇ ಅವನಿಗೆ ಅನುಮಾನ ಬಂದಿದೆ. ಅವನಿಗೆ ಅನುಮಾನ ಬರ್ದಿರೋ ಹಾಗೆ ನಾನು ನಟಿಸ್ಬೇಕು. ಮತ್ತೆ ಮೊದಲಿನ ಶಕ್ತಿ ಆಗಬೇಕು. ಆಗ ಅವನು ನನ್ನಿಂದ ತಾನಾಗಿಯೇ ದೂರ ಸರಿತಾನೆ. ಅಗ್ರಿಮೆಂಟ್ ಹೇಗಿದೆಯೋ ಹಾಗೆ ಆಗೋದು ಅಂತ ಹೇಳಿ ಅವನ ಹತ್ರ ಸಹಿ ಮಾಡಿಸ್ಕೋಬೇಕು ಎಂದುಕೊಂಡವಳು ಗಟ್ಟಿ ನಿರ್ಧಾರ ತೆಗೆದುಕೊಂಡೇ ಬಿಟ್ಟಳು.
ಆ ದಿನ ಮಧ್ಯಾಹ್ನವಾದರೂ ಶಕ್ತಿ ಇನ್ನೂ ಆಫೀಸಿನಲ್ಲಿದ್ದಳು. ಅತ್ತು ಅತ್ತು ಕಣ್ಣುಗಳು ಊದಿಕೊಂಡಿದ್ದವು. ಮನೆಗಾಗಲಿ ಆಸ್ಪತ್ರೆಗಾಗಲಿ ಹೋಗುವ ಮನಸ್ಸಿರಲಿಲ್ಲ. ಟೇಬಲ್ ಮೇಲಿದ್ದ ಕೆಲಸಗಳು ಮುಂದುವರೆದಿರಲಿಲ್ಲ. ಶಿವನಿಂದ ಬೇರೆಯಾಗುವ ಯೋಚನೆಯೇ ಅವಳ ಉಸಿರು ನಿಂತಂತಾಗಿತ್ತು. ಕೆಲಸ ಮಾಡದೆ ಕುಳಿತವಳಿಗೆ ಶಿವನ ಜೊತೆ ಕಳೆದ ಪ್ರತಿಯೊಂದು ಕ್ಷಣಗಳು ಕಣ್ಮುಂದೆ ಹಾದು ಹೋಗುತ್ತಿದ್ದವು. ಅವನ ಪ್ರೀತಿ, ಕೋಪ, ಕಾಳಜಿ ಎಲ್ಲವೂ ನೆನಪಾಗುತ್ತಲೇ ಇದ್ದವು. ಜೊತೆಗೆ ಬೇರೆ ಏನಾದರೂ ದಾರಿ ಸಿಗಬಹುದೇ ಎಂದು ಯೋಚಿಸಿದರೂ ರಕ್ತ ಅಂಟಿದ ಚಾಕು ನೋಡಿ ಮತ್ತೆ ಭಯವಾಗುತ್ತಿತ್ತು. ಏನೂ ಮಾಡಲಾಗದೆ ಕುಳಿತವಳ ಫೋನಿಗೆ ಬಂದಿತು ಶಿವನ ಕರೆ. ಕೈಯಲ್ಲಿ ಫೋನ್ ಹಿಡಿದು ನೋಡಿದವಳ ಕಣ್ಣುಗಳು ಮತ್ತೆ ತುಂಬಿದವು. ರಿಸೀವ್ ಮಾಡದೆ ಅಳುತ್ತ ಕುಳಿತಳು. ಮತ್ತೆ ರಿಂಗಾಯಿತು. ಆಗ್ತಿಲ್ಲ ಶಿವ ನನ್ನಿಂದ ಎಂದವಳು ಮತ್ತೆ ರಿಸೀವ್ ಮಾಡದೆ ಹೋದಳು. ಫೋನ್ ಈಗ ಬಿಡದೆ ರಿಂಗಾಯಿತು. ಧೈರ್ಯದಿಂದ ರಿಸೀವ್ ಮಾಡಿ ಕಿವಿಗಿಟ್ಟಳು. ಏನು ಮಾಡ್ತಿದ್ದೀಯ ಸಪ್ಲೈಯರ್ ಹೆಂಡ್ತಿ? ಕಾಲ್ ರಿಸೀವ್ ಮಾಡೋಕೆ ಯಾಕೆ ಇಷ್ಟೊತ್ತು? ಪ್ರೀತಿಯಿಂದ ಕೇಳಿದ ಅವ. ಕೆಲಸ ಇರುತ್ತೆ ಶಿವ ನನಗೂ ಕೊಂಚ ಜೋರಾಗಿ ಹೇಳಿದಳು. ಓಕೆ ಓಕೆ, ಅದಕ್ಯಾಕೆ ಇಷ್ಟೊಂದು ಚೀರ್ತಿದೀಯಾ? ಈಗ ಹೊರಗಡೆ ಊಟಕ್ಕೆ ಹೋಗೋಣ ಬರ್ತೀಯಾ? ಬದಲಾದ ಅವಳ ಮಾತಿನತ್ತ ಲಕ್ಷ್ಯವಿಲ್ಲ ಅವನಿಗೆ. ಸಾರಿ, ನನಗೆ ಬರೋದಕ್ಕಾಗೋದಿಲ್ಲ, ನೀನು ಹೋಗು. ಆ್ಯಂಡ್ ನನಗೆ ಕೆಲಸ ಇದೆ, don't disturb me ಕಟುವಾಗಿ ಎಂದವಳೇ ಕಾಲ್ ಕಟ್ ಮಾಡಿದಳು. ಮತ್ತೆ ಅಳು ಉಕ್ಕಿತು. ತಡೆಯದೆ ಅತ್ತು ಬಿಟ್ಟಳು ಟೇಬಲ್ಗೆ ತಲೆ ಇಟ್ಟು. ನಿನ್ನನ್ನು ನನ್ನಿಂದ ದೂರ ಮಾಡೋದಕ್ಕಿರೋದು ಇದೊಂದೇ ದಾರಿ ಶಿವ ಎಂದವಳು ಸೋತು ಹೋಗಿದ್ದಳು ಧೈರ್ಯಗೆಟ್ಟು. ಇತ್ತ ಅವಳ ಮಾತು ಕೇಳಿ ಏನಾಗಿದೆ ಇವಳಿಗೆ ಎಂದುಕೊಂಡ ಶಿವ ತಲೆಗೆ ಈಗ ಕೆಲಸ ಕೊಟ್ಟಿದ್ದ. ಹೇಳಿದ್ದೆನಲ್ಲ ಎಲ್ಲವನ್ನೂ ಎದುರಿಸುವ ಶಕ್ತಿಯೇ ಶಕ್ತಿ ಹೀನಳಾಗುವಳೆಂದು. ಆ ಸಮಯ ಈಗ ಬಂದಿತ್ತು. ಇವಳ ಈ ನಡೆಯ ಕಾರಣದ ಅನುಮಾನವೇ ಇರದ ಶಿವ ಇವಳ ನಿರ್ಧಾರವನ್ನು ಒಪ್ಪುವನೇನು? ಅವನಿಗೂ ಇವಳನ್ನು ಬಿಟ್ಟಿರಲು ಅಸಾಧ್ಯವೇ? ಅಂದ ಮೇಲೆ ಈ ಶಿವ ಶಕ್ತಿ ದೂರಾಗುವರೇನು? ತನ್ನಿಂದ ಶಕ್ತಿ ಮುಚ್ಚಿಟ್ಟಿರುವ ಈ ವಿಷಯವನ್ನು ಅವ ಹೊರಗೆಳೆಯುವನೋ ಅಥವಾ ಶಕ್ತಿಯ ಬದಲಾಗುವ ವರ್ತನೆಗೆ ತಾನೇ ಬದಲಾಗುವನೋ? ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.